ಇನ್ನೂ ಸುರಿಸುವುದಿಲ್ಲ. ಅವರು ಹೋರಾಟ ಮಾಡಿ ಅದು ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕು. ಅವರ ಹಸ್ತಕ್ಷೇಪ ಅಂತ ಯಾರು ಹೇಳಿದ್ರಿ? ನೀರು ಉಂಟಲ್ಲ, ಅದು ಈಗ ಕಣ್ಣೀರಲ್ಲ, ನಮ್ಮ ಕಣ್ಣಲ್ಲಿ ಬರುವುದು ಕಣ್ಣೀರು ಬಂದು ಬಂದು ದಿನ ಕಣ್ಣೀರು ಹಾಕಿ ಜೀವನ ಸಾಕಾಗಿದೆ. ಈಗ ಬರುವುದು ರಕ್ತ ಇದು, ನಮ್ಮಲ್ಲಿ ಕಣ್ಣೀರು ಇನ್ನಿಲ್ಲ. ಜನ್ಮದಲ್ಲಿ ಅದು ಮಂಗ್ಯರಿಗೋಸ್ಕರ ಪ್ರಾರ್ಥಿಸ್ತೇನೆ ನಾನು. ಒಳ್ಳೆದಾಗಿ ನನಗೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ? ಶಾಸಕರಲ್ಲಿ ಹೇಳಿದ್ರು ರೆಸ್ಪಾನ್ಸ್ ಮಾಡುದಿಲ್ಲ ಅವರು. ನಮಗೆ ಅರ್ಥ ಆಗ್ತಿಲ್ಲ. ನಾನು ಇವತ್ತು ಕೂಡ ಹೇಳ್ತೀನಿ, ನಾವು ಎಲ್ಲ ಪೇಷಂಟ್ಗಳಲ್ಲಿ ಕೇಳಿ, ಬದುಕುವ ಆಸೆ ಯಾರಿಗೂ ಇಲ್ಲ. ಆದರೆ ಡಯಾಲಿಸಿಸ್ಗೆ ಬರೋದಿದ್ರೆ ಹಿಂಸೆ ಆಗ್ತದೆ ನಮಗೆ. ನಾವು ಹೇಳ್ತೀವಿ ಇದು ಡೆತ್ ನೋಟ್, ಸತ್ರೂ ಪರವಾಗಿಲ್ಲ, ನಮಗೆ ಬೇಜಾರಿಲ್ಲ. ಆದರೆ ನಮಗೆ ಸಾಯಲಿಕ್ಕೆ ಮನಸ್ಸು ಆಗ್ತಾ ಇಲ್ಲ. ನಮಗೆ ಸಾಯಲಿಕ್ಕೆ ಸುಸೈಡ್ ಮಾಡಿಕೊಳ್ಳುವ ಮನಸ್ಥಿತಿಯೂ ಇಲ್ಲ ನಮ್ಮಲ್ಲಿ. ನಮ್ಮನ್ನು ಕೊಂದ್ರು ನಮಗೆ ಬೇಜಾರಿಲ್ಲ. ನಮ್ಗೆ ಅದರಲ್ಲಿ ಏನಾದ್ರು ಮೆಡಿಸಿನ್ ಹಾಕಿ ಕೊಂದ್ರು ಗೊತ್ತಿಲ್ಲ, ಹಾಕಿ ಕೊಂದ್ರು ನಾವು ಬೇಜಾರು ಪಡೋದಿಲ್ಲ. ಆದರೆ ವ್ಯವಸ್ಥೆಯನ್ನು ಸರಿ ಮಾಡಿ. ಯಾಕಂದ್ರೆ ಬಂಟ್ವಾಳದಲ್ಲಿ ಇದೆ ಇಂಥ ವ್ಯವಸ್ಥೆ ಸರಿ ಇದೆ. ಇವತ್ತು ಎಲ್ಲರಿಗೂ ಪಾಸಿಟಿವ್ ಆಗಿದೆ. ಯಾಕಂತ ಹೇಳಿದ್ರೆ ಎಲ್ಲಿಂದ ಬಂದ ಕಾಯಿಲೆ ಅಲ್ಲ ನಮ್ದು ಇದು, ಮಿಷಿನಲ್ಲಿ ಆದಂಥ ವೈರಸ್ ನಮಗೆ ಅಟ್ಯಾಕ್ ಆಗ್ತದೆ. ಮಿಷಿನಲ್ಲಿ ಆದಂಥ ವೈರಸ್ ಅದನ್ನು ಕ್ಲೀನ್ ಮಾಡೋದಿಲ್ವ ಅಂತ ಕೇಳಿದ್ರೆ ಅಲ್ಲಿ ಕ್ಲೀನ್ ಮಾಡುವಂಥ ಕೆಮಿಕಲ್ ಅವರಿಗೆ ಸಪ್ಲೈ ಆಗ್ತದಿಲ್ವ ಅಂತ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಕೊಡುವಂಥ ಇಂಜೆಕ್ಷನ್ಗಳು ಫ್ರೀ ಇಲ್ಲ, ಅಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ಆರು ತಿಂಗಳ ಹಿಂದೆ ನಮಗೆ ಅಲ್ಲಿ ಮಿಷಿನ್ ಎಂಟರಲ್ಲಿ ಎರಡು ಸರಿ ಇರಲಿಲ್ಲ. ಲ್ಯಾಬಿನ ಟೆಸ್ಟ್ ಟೆಸ್ಟ್ ತಿಂಗಳಿಗೆ ಎರಡು ಸಾವಿರದ ಹಾಗೆ ಮೂರ ಮೂರು ತಿಂಗಳು ಎರಡು ಡೈಲಿ ಎರಡು ಸಾವಿರ ತಿಂಗಳಿಗೆ ನಾವು ಕಟ್ಟಬೇಕಿತ್ತು. ಯಾವುದಕ್ಕೆ? ನಾವು ಬ್ಲಡ್ ಟೆಸ್ಟಿಗೆ ಮೂರು ತಿಂಗಳಿಗೊಮ್ಮೆ ಮೂರು ಸಾವಿರ ಎಲಿಸಾ ಟೆಸ್ಟ್ ಅಂತ ಮಾಡ್ತಾರೆ ಎಲ್ಲವರು. ಇನ್ನೂ ಸುರಿಸುವುದಿಲ್ಲ. ಅವರು ಹೋರಾಟ ಮಾಡಿ ಅದು ಈ ವ್ಯವಸ್ಥೆಯನ್ನು ಸರಿ ಮಾಡಬೇಕು. ಅವರ ಹಸ್ತಕ್ಷೇಪ ಅಂತ ಯಾರು ಹೇಳಿದ್ರಿ? ನೀರು ಉಂಟಲ್ಲ, ಅದು ಈಗ ಕಣ್ಣೀರಲ್ಲ, ನಮ್ಮ ಕಣ್ಣಲ್ಲಿ ಬರುವುದು ಕಣ್ಣೀರು ಬಂದು ಬಂದು ದಿನ ಕಣ್ಣೀರು ಹಾಕಿ ಜೀವನ ಸಾಕಾಗಿದೆ. ಈಗ ಬರುವುದು ರಕ್ತ ಇದು, ನಮ್ಮಲ್ಲಿ ಕಣ್ಣೀರು ಇನ್ನಿಲ್ಲ. ಇಂಥ ಒಂದು ಪ್ರಯತ್ನವನ್ನು ಮಾಡಲಿ ಅಂತ ನಾವು ಬೇಡಿಕೊಳ್ಳಿಕ್ಕೆ ಬಂದಿದ್ದೇವೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.